ಹಾಯ್, ಹಲೋ, ನಮಸ್ತೆ. ಏನಪ್ಪಾ ವಿಶೇಷ ಅಂದ್ರೆ ಇವತ್ತು ನಮ್ಮ ಸ್ಕೂಲ್ನ್ಯಾಗ ರೀ ಶಾಲಾ ಸಂಸತ್ತು ಚುನಾವಣೆ ಐತಿ. ನಮ್ಮ ಸ್ಕೂಲ್ನಾಗ ಎಲೆಕ್ಷನ್ ಹೆಂಗೆ ನಡೀತೈತಿ ನೋಡೋಣ ಬರ್ರಿ. ನಮ್ಮ ಎಲ್ಲ ಹುಡುಗರಿಗೆ ಪ್ರಚಾರ ಮತ್ತು ವೋಟಿಂಗ್ ಮಾಡಕ್ಕೆ ರೆಡಿ ಅದಾರು.
ನನ್ನ ಹೆಸರು ವಿಜಯ್ ಕರಗಣಿ. ನಾನು ಚುನಾವಣೆಗೆ ನಿಂತುಕೊಂಡಿದ್ದೇನೆ. ನನಗೆ ಎಲ್ಲರೂ ಅಮೂಲ್ಯವಾದ ಮತವನ್ನು ಹಾಕಿ ಗೆಲ್ಲಿಸಿಕೊಡಿ. ನಿಮ್ಮ ಸೇವೆಯನ್ನು ಮಾಡಲು ನಮಗೆ ಅವಕಾಶ ಕೊಡಿ. ನಮಸ್ಕಾರ.
ನಾಮಪತ್ರ ಸಲ್ಲಿಕೆ ಐತ್ರಿ. ಇದನ್ನ ಮುಖ್ಯ ಚುನಾವಣೆ ಅಧಿಕಾರಿಗಳಿಗೆ ಕೊಡಾಕ್ ಹೊಂಟೀವಿ.
ನಾನು ಚುನಾವಣೆಯಲ್ಲಿ ಸ್ಪರ್ಧಿಸಲು ನಾಮಪತ್ರವನ್ನು ಸಲ್ಲಿಸಲು ಬಂದಿದ್ದೇನೆ.
ನಿಮ್ಮ ನಾಮಪತ್ರವನ್ನು ಸ್ವೀಕರಿಸಿದ್ದೇನೆ.
ನಮ್ಮ ಶಾಲೆಯ ಹುಡುಗರಂತರೂ ಎಲೆಕ್ಷನ್ ಸಂಬಂಧ ನಾಮಪತ್ರ ಸಲ್ಲಿಕೆ ಮುಖ್ಯ ಚುನಾವಣೆ ಅಧಿಕಾರಿ ಅಂದ್ರೆ ನಮ್ಮ ಸ್ಕೂಲ್ ಹೆಡ್ ಮಾಸ್ತರಿಗೆ ಕೊಡತ್ತಾರ ಅವ್ರ. ಅವರೆಲ್ಲ ನಾಮಪತ್ರ ಸ್ವೀಕಾರ ಮಾಡಿ ಅವ್ರಿಗೆ ಆಲ್ the best ಅಂತ ಹೇರು. ನನ್ನ ಸ್ಟೂಡೆಂಟ್ ಅಂತರೂ ರೀ ಇಷ್ಟು ಕಾಡತ್ತಾರು, ನನಗೆ ಓಟ್ ಹಾಕ್ರಿ, ನನಗೆ ಓಟ್ ಹಾಕ್ರಿ ಅಂತ. ಇವ್ರಿಗೆ ಕರೇನ್ರಿ, ಇವ್ರಿಗೆ ಯಾರೂ ಓಟ್ ಹಾಕೋದಿಲ್ರಿ ನಾ. ಅಲ್ಲಿ ಒಬ್ಬ ಮುತ್ತೆ ಕೂತಾನ, ಮುತ್ತೆ ಓಟ್ ಹಾಕಿ ಬರ್ತೇನ್ರಿ ನಾ. ನಮ್ಮ ಸ್ಕೂಲ್ ಎಲೆಕ್ಷನ್ ಸಂಬಂಧ ಯಾವ ಆರ್ಮಿ ಮತ್ತು ಯಾವ ಪೊಲೀಸು ಬಂದಿಲ್ಲ. ಅದಕ್ಕೆ ಕೆಲಸ ನಮ್ಮ ಬಸೈ ಸರ್ ಮಾಡತ್ತಾರು. ನಮ್ಮ ಹುಡುಗರಂತರೂ ವೋಟಿಂಗ್ ಮಾಡಕ್ಕಂತೂ ರೆಡಿ ಆಗ್ಯಾರು. APRO ಅಂದ್ರೆ ಅವ್ರೇನು ಮಾಡ್ತಾರೆ, ID check ಮಾಡಿ ಅವ್ರ ಹುಡುಗರ ಹೆಸರಲ್ಲಿ ಬರೀತಾರೋ ಮತ್ತು ಸಿಗ್ನೇಚರ್ ಮಾಡ್ಕೋತಾರ ಹುಡುಗರ್ದ. ಸಹಿ ಆದ ಕೂಡಲೇ ರೀ PO officer 2 ಹತ್ರ ಹೋಗ್ತಾರೆ, ಕೈಗೆ ಮಸಿ ಹಚ್ಕೋತಾರೋ. ಮಸಿ ಹಚ್ಕೊಂಡು ವಾಲೆಟ್ ಪೇಪರ್ ಸ್ವೀಕಾರ ಮಾಡಿ ಮತ್ತೆ ಇನ್ನೊಬ್ರು ಮೇಡಮ್ ಹತ್ರ ಕೊಟ್ಟು ಅದೇ ಮಾಡ್ತಾರೆ. ಹುಡುಗರಿಗೆ ತಮಗೆ ಯಾವ ವಿದ್ಯಾರ್ಥಿ ಇಷ್ಟ ಆಗ್ತೈತಲ್ರಿ ಅವ್ರಿಗೆ ವೋಟ್ ಮಾಡ್ತಾರೋ. ಒಂದು ವೋಟ್ ಆದ ಕೂಡಲೇ ರೀ ಮತ್ತೆ ಮಿಷಿನ್ ರೀಸೆಟ್ ಮಾಡ್ತಾರೋ. ನಮ್ಮ ಹುಡುಗರಂತರು ಅವ್ರಿಗೆ ಯಾರು ಇಷ್ಟ ಆಗ್ತಾರೋ ಅವ್ರಿಗೆ ವೋಟ್ ಹಾಕಿದ್ರು. ಅದೇ ರೀತಿ ರೀ ನಮ್ಮ ಸ್ಕೂಲ್ ಹೆಡ್ ಮಾಸ್ತರ, ಟೀಚರ್ಸ್ ಎಲ್ಲರೂ ಸೇರಿ ವೋಟಿಂಗ್. ನಾವು ಇಲೆಕ್ಷನ್ ಮಾಡತ್ತೇವೆ ಹೇಳಿ ಊರ್ ಹಿರಿಯರು ಬಂದ ಅವರು ವೋಟ್ ಮಾಡಿದ್ರು. ಇಲೆಕ್ಷನ್ ಅಂತೂ ಮುಗೀತು, ಕೌಂಟಿಂಗ್ ಮಾಡಕ್ ಹೋಗ್ಯಾರು. ಹಂಗ ನಾವು ಎರಡು ಸೆಲ್ಫಿ ತಗೊಂಡಿವಿ. ರಿಸಲ್ಟ್ ನೋಡ್ರಿ ಏನಾಗ್ತೈತೆ ಅನ್ನೋದೀಗ.
ಹೌದಲ್ಲ ಎಲ್ಲರಿಗೂ? ಸೊ ಈಗ ಟಾಪ್ 3 ಬಂದಿರತಕ್ಕಂಥವ್ರು ಹೇಳ್ತೀವಿ ನೋಡ್ರಿ. 11 ಮತಗಳನ್ನು ತೆಗೆದುಕೊಂಡು ಮೂರನೇ ಸ್ಥಾನದಲ್ಲಿ ಜಯರಾಜ್ ಶ್ರೀಶೈಲ್ ಮಾದರ್. ಇವನಿಗೆ ನಮ್ಮ ಶಾಲೆಯ ಪ್ರಧಾನ ಗುರುಗಳು ಮತ್ತು ನನ್ನೆಲ್ಲ ಸಿಬ್ಬಂದಿ ವರ್ಗದವರು ಮತ್ತು ತಮ್ಮೆಲ್ಲರ ಪರವಾಗಿ ಹಾರ್ದಿಕ ಅಭಿನಂದನೆಗಳನ್ನು ಅವನಿಗೆ ಸಲ್ಲಿಸೋಣ. ಹಿಂಗಲ್ಲ, ಮೂರು. ಅದೇ ರೀತಿಯಾಗಿ ಇನ್ನೋರ್ವ ಕ್ಲಿಯರ್ ಆಗಿ ಹೇಳಬೇಕಪ್ಪ ಅಂತಂದ್ರೆ ನಮ್ಮ ಶಾಲೆ ಮೇಲೆ ಅಪಾರವಾದ ಭಕ್ತಿ ಮತ್ತು ಹೇಳದೇ ಇದ್ರು ಹೇಳಿದ್ರು ಕೂಡ ಹೇಳದೇ ಇದ್ರು ಕೂಡ ಕೆಲಸ ಕೊಟ್ಟು ಶಿರಸಾ ವಹಿಸಿ ಕೆಲಸ ಮಾಡ್ತಕ್ಕಂಥ ತಮ್ಮೆಲ್ಲರಿಗೂ ಚಿರಪರಿಚಿತ ಆಗಿರ್ತಕ್ಕಂಥ ಸದಾ ಸದಾ ಕ್ರಿಯಾಶೀಲ ಆಗಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ.
ಸದಾ
ಯಾವತ್ತು ಹಸನ್ಮುಖಿ, ಬೈದ್ರು ನಗ್ತಾನ, ಬಡದ್ರು ನಗ್ತಾನ, ಹೊಗಳಿದ್ರು ನಗ್ತಾನ, ತೆಗಳಿದ್ರು ನಗ್ತಾನ ಅಂತ ಒಬ್ಬ ವ್ಯಕ್ತಿ ನಮ್ಮ ಶಾಲೆಯ ಎರಡನೆಯ ಪ್ರತಿನಿಧಿಯಾಗಿ ಹೈಯೆಸ್ಟ್ ಅಂಕಗಳು ಅಂದ್ರೆ 16 ಮತಗಳನ್ನು ತೆಗೆದುಕೊಂಡು ನಿರ್ವಹಣೆ ಮಾಡಿಕೊಂಡು 9 ಜನರನ್ನ ನಿರ್ವಹಣೆ ಮಾಡಿಕೊಂಡು ತಾನು ಶಾಲೆಯ ಸರ್ವತೋಮುಖ ಸಮಗ್ರ ಒಂದು ಏನು ಜವಾಬ್ದಾರಿ ಅಂತ ಏನ್ ಕರಿತೀವಿ, ಆ ಜವಾಬ್ದಾರಿಯನ್ನು ಹೊತ್ಕೊಂಡು ಮುನ್ನಡೆಸ್ತೀನಿ ಅಂತ ಹೇಳಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ತಮ್ಮ ಎಲ್ಲ ಮತಗಳನ್ನ ತನ್ನತ್ತ ಸೆಳೆದುಕೊಂಡು ಸುಮಾರು 40 ಮತಗಳನ್ನ ಪಡೆದುಕೊಂಡು ಈ ಪ್ರಥಮ ಸ್ಥಾನದಲ್ಲಿ ನಮ್ಮ ವಿಜಯ್ ಕರಗಣಿ.
ಮತ್ತೇನ್ರಿಪ್ಪ, ಎಲೆಕ್ಷನ್ ರಿಸಲ್ಟ್ ಅಂತ ಬತ್ತು, ಹುಡುಗರು ಫುಲ್ ಗುಲಾಲ್ ಆರಿಸಿ ಸೆಲೆಬ್ರೇಷನ್ ಮಾಡಿದ್ರು. Thank you ರೀ ವಿಡಿಯೋ ನೋಡಿದ್ದಕ್ಕೆ. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗೋನು. ಬಾಯ್.